ನಮಸ್ಕಾರ ವೀಕ್ಷಕರೇ, ನಮ್ಮ S L N News Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಏಳು ಅಕ್ಕನವರ ಶಿಲಾ ವಿಗ್ರಹ ಹಾಗೂ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವ. ಶಿಡ್ಲಘಟ್ಟ ತಾಲ್ಲೂಕಿನ ಕಸಬಾ ಹೋಬಳಿಯ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಪ್ತಿಹೊಸಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಏಳು ಅಕ್ಕನವರ ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನಾ ಹಾಗೂ ಶಿಖರ ಕಳಶಾರೋಹಣ ಹಾಗೂ ಮಹಾಕುಂಭಾಭಿಷೇಕ ಹಾಗೂ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಮುನೇಶ್ವರ ಸ್ವಾಮಿ ಮೂರ್ತಿಗೆ ಚಕ್ರ ಸ್ಥಾಪನೆ, ಅಷ್ಟಬಂಧನ, ಮೂಲ ದೇವಿಯರ ಪ್ರತಿಷ್ಠಾಪನೆ, ಶಿಖರ ಕಳಶಾರೋಹಣ, ಗಣಪತಿ ಪೂಜೆ, ಕಳಸ ಪೂಜೆಗಳು, ಮೂಲ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ, ರುದ್ರಾಭಿಷೇಕ, ಪ್ರಧಾನ ಹೋಮಗಳು, ಮಹಾಪೂರ್ಣಾವತಿ, ರಕ್ಷಾಧಾರಣೆ ಹಾಗೂ ಶ್ರೀ ಮುನೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ. ಬೆಳಗ್ಗೆ ಒಂಬತ್ತು ಸೊನ್ನೆ ಗಂಟೆಗೆ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ನೂತನ ಶ್ರೀ ಮುನೇಶ್ವರ ಸ್ವಾಮಿ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ನೂತನವಾಗಿ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಏಳು ಅಕ್ಕನವರ ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ವಿಧಾನ ಸಭಾ ಕ್ಷೇತ್ರದ ಶಾಸಕರಾದ ಬಿ ಎನ್ ರವಿಕುಮಾರ್ ರವರು ಆಗಮಿಸಿ ಶ್ರೀ ಮುನೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದು ದೇವಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಬಿ ಎನ್ ರವಿಕುಮಾರ್ ರವರು, ಶಿಡ್ಲಘಟ್ಟ ವಿಧಾನ ಸಭಾ ಕ್ಷೇತ್ರದಲ್ಲಿ ಈ ಭಾಗದ ಎಲ್ಲಾ ಮುಖಂಡರ ಶ್ರಮದಿಂದ ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನೆ ಆಗಿದೆ. ಆ ದೇವರಿಗೆ ನಾವು ಒಂದು ವಿಶೇಷ ಪೂಜೆ ಸಲ್ಲಿಸಿ ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ನಾಡಿನ ರೈತರಿಗೆ ಒಳ್ಳೆಯದಾಗಲಿ ಎಂದು ಆ ಸ್ವಾಮಿಯ ಮುಂದೆ ಸಂಕಲ್ಪ ಮಾಡಿದ್ದೇವೆ. ಹಾಗೂ ಶಿಡ್ಲಘಟ್ಟ ವಿಧಾನ ಸಭಾ ಕ್ಷೇತ್ರದಲ್ಲಿರುವಂತಹ ರೈತರು ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ರೈತರಿಗೆ ಒಳ್ಳೆಯದಾಗಲಿ, ವಿಶೇಷವಾಗಿ ಜಪ್ತಿ ಹೊಸಹಳ್ಳಿ ಗ್ರಾಮದ ಜನರಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಾಲಯದ ಧರ್ಮದರ್ಶಿಗಳಾದ ತ್ಯಾಗರಾಜ ರವರು, ಸತತವಾಗಿ ಹತ್ತು ರಿಂದ ಹನ್ನೆರಡು ವರ್ಷಗಳಿಂದ ಸತತ ಪ್ರಯತ್ನದಿಂದ ಇಂದು ಭಕ್ತಾದಿಗಳ ಸೇವೆಗೆ ಅಧಿಕೃತವಾಗಿ ದರ್ಶನ ಕೊಡುವುದಕ್ಕೆ ಭಗವಂತ ಪ್ರೇರೇಪಿಸಿದ್ದಾರೆ. ಇದು ಬಹಳ ನಿಧಾನಗತಿಯಲ್ಲಿ ಸಾಗಿದೆ. ಕಾರಣ ಮುನೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲೇ ನಿರ್ಮಾಣ ಮಾಡಿದರೂ ಸಹ ಅದು ಧಾರ್ಮಿಕವಾಗಿ ನಾವು ಇಂದಿನಿಂದ ಸಾಂಪ್ರದಾಯಿಕವಾಗಿ ಬರುತ್ತಿರುವ ವಿಚಾರವಾಗಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಷ್ಟೊಂದ ಬೇಗ ನಿರ್ಮಾಣವಾಗುವುದಿಲ್ಲ ಎಂಬುದು. ಆದರೂ ನಾವು ಪ್ರಯತ್ನಪಟ್ಟು ಊರಿನ ಗ್ರಾಮಸ್ಥರು ಪ್ರತಿಯೊಬ್ಬರು ನಮಗೆ ಹೀಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಮಂಡಿ ಮುನೇಶ್ವರ ಸ್ವಾಮಿ ದೇವಾಲಯ ಜನಸೇವೆಗೆ ಜನರ ದರ್ಶನಕ್ಕೆ ಕಾಲ ಕೂಡಿ ಬಂದಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಜೆಡಿಎಸ್ ಮುಖಂಡರಾದ ತಾದೂರು ರಘು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಜಪ್ತಿ ಹೊಸಹಳ್ಳಿ ಪ್ರಕಾಶ್, ಸದಸ್ಯರಾದ ಡಬರಗಾನಹಳ್ಳಿ ಮುನಿಯಪ್ಪ, ನರಸಿಂಹಪ್ಪ, ಯುವ ಮುಖಂಡರಾದ ನಾಗೇಶ್, ಕುಮಾರ್, ಅನಿಲ್, ಸುರೇಶ್ ಮನೆಯಂಜಿನಪ್ಪ, ರಾಮಾಂಜಿ ರಾಜಶೇಖರ್, ನಾರಾಯಣಸ್ವಾಮಿ, ಲೋಕೇಶ್, ಗೋಪಾಲ್, ಮುನಿರಾಜು, ನಾರಾಯಣಪ್ಪ, ಮೂರ್ತಿ, ಲೋಕೇಶ್ ಹಾಗೂ ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್.
ಜಪ್ತಿ ಹೊಸಳ್ಳಿ ಗ್ರಾಮ ಇದು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕಸಬಾ ಹೋಬಳಿ ಆನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶ್ರೀ ಮುನೇಶ್ವರ ಸ್ವಾಮಿಯವರ ಸನ್ನಿಧಾನವು ಸತತ ಒಂದು ಹತ್ತು ಹನ್ನೆರಡು ವರ್ಷಗಳ ಸತತ ಪ್ರಯತ್ನದಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಎರಡು ಇಪ್ಪತ್ತ ಮೂರರಂದು ಭಕ್ತಾದಿಗಳ ಒಂದು ಸೇವೆಗೆ ಅಧಿಕೃತವಾಗಿ ಇವತ್ತು ದರ್ಶನ ಕೊಡಲಿಕ್ಕೆ ಭಗವಂತ ಇವತ್ತು ಪ್ರೇರೇಪಿಸಿದ್ದಾರೆ. ಇದು ಭಾಳ ನಿಧಾನಗತಿಯಲ್ಲಿ ಸಾಗಿದೆ. ಕಾರಣ, ಮುನೇಶ್ವರ ಸ್ವಾಮಿಯವರ ದೇವಸ್ಥಾನ ಎಲ್ಲೇ ನಿರ್ಮಾಣ ಮಾಡಿದ್ರು ಕೂಡ ಅದು ಧಾರ್ಮಿಕವಾಗಿ ನಾವು ಹಿಂದಿನಿಂದ ನಾವು ಸಂಪ್ರದಾಯ ಬರ್ತಕ್ಕಂಥ ಒಂದು ವಿಚಾರ ಏನಂದರೆ, ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಷ್ಟೊಂದು ಬೇಗ ನಿರ್ಮಾಣ ಆಗಲ್ಲ ಅನ್ನೋದು. ಆದರೂ ನಾವು ಪ್ರಯತ್ನ ಪಟ್ಟು ಊರಿನ ಗ್ರಾಮಸ್ಥರ ಪ್ರತಿಯೊಬ್ಬರೂ ನಮಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿಕ್ಕೆ ಈ ಜಪ್ತಿ ಹೊಸಳ್ಳಿ ಗ್ರಾಮ, ಚಿಕ್ಕದಾಸಹಳ್ಳಿ ಗ್ರಾಮ, ದುಬ್ರಗಾನಹಳ್ಳಿ ಗ್ರಾಮ, ಬೈರ್ಗಾನಹಳ್ಳಿ, ಬೋದ್ಗೂರು ಈ ಥರ ನಮ್ಮ ಪಂಚಾಯತಿಯಲ್ಲಿರ್ತಕ್ಕಂಥ ಎಲ್ಲರ ಸಹಕಾರದಿಂದ ಇವತ್ತು ಮಂಡ್ಯ ಮುನೇಶ್ವರ ಸ್ವಾಮಿ ದೇವಾಲಯ ಒಂದು ಇವತ್ತು ಜನಸೇವೆಗೆ, ಭಕ್ತಾದಿಗಳ ಒಂದು ದರ್ಶನಕ್ಕೆ ಇವತ್ತು ಕಾಲ ಕೂಡಿ ಬಂದಿದೆ. ಇದರಿಂದ ಈ ದೇವಾಲಯ ಸತತ ಹತ್ತು ಹನ್ನೆರಡು ವರ್ಷಗಳ ಪ್ರಯತ್ನದಿಂದ ಇದಕ್ಕೆಲ್ಲನೂ ದಾನ ಧರ್ಮ ಮತ್ತು ತನು ಮನವನ್ನು ಧನವನ್ನು ನೀಡಿ ಈ ದೇವಾಲಯ ಈ ಮಟ್ಟಿಗೆ ನಿರ್ಮಾಣ ಆಗಲಿಕ್ಕೆ ಮತ್ತು ಇಷ್ಟೊಂದು ಸುಸೂತ್ರವಾಗಿ ನಡೆಯಲಿಕ್ಕೆ ಸಹಕಾರ ಕೊಟ್ಟಂಥ ಊರಿನ ಪ್ರಮುಖರು, ಹಿರಿಯರು, ಮಹಿಳೆಯರು, ಮಕ್ಕಳು, ವೃದ್ಧರು ಎಲ್ಲರೂ ಕೂಡ ಈ ಒಂದು ಸನ್ನಿಧಾನವನ್ನು ಭಾಳ ವಿಜೃಂಭಣೆಯಾಗಿ ಕಾರ್ಯಕ್ರಮ ನೆರವೇರಿಸ್ಬೇಕಂತ ಎಲ್ಲರೂ ಮನಸ್ಫೂರ್ತಿಯಾಗಿ ಮನಸ್ಸಂತೋಷದಿಂದ ಬಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ದೇವಾಲಯ ಕೆಲವು ವರ್ಷಗಳ ಕಾಲ ಸ್ಥಗಿತಗೊಂಡಿತ್ತು, ಕಾರಣ ಗೊತ್ತಿರಲಿಲ್ಲ. ಆದರೆ ಈ ಒಂದು ದೇವಾಲಯಕ್ಕೆ ಪ್ರಥಮವಾಗಿ ನನ್ನದೇ ಒಂದು ಕಾಣಿಕೆಯಾಗಿ ಇರಲಿ ಅಂತ ಹೇಳ್ಬಿಟ್ಟು ಮೂರ್ತಿಯವರ ಮುನೇನು ಮುನೇಶ್ವರ ಸ್ವಾಮಿ ಮತ್ತು ಏಳು ಅಕ್ಕಮ್ಮನವರ ದೇವಾಲಯಕ್ಕೆ ಚಿರು ಕಾಣಿಕೆಯಾಗಿ ಕೊಟ್ಟಂಥ ಇದೇ ಊರಿನ ಕಮಲಮ್ಮ ಪ್ರಕಾಶ್ ಅಣ್ಣನವರು ಒಂದು ಕಮಲಮ್ಮ ಚಂದ್ರಣ್ಣನವರು ಆ, ಒಂದು ಕಾಣಿಕೆಯನ್ನು ಕೊಟ್ಟಾಗ ಅಲ್ಲಿಂದ ಪ್ರಾರಂಭ ಆಗಿ ಈ ಆ, ಪ್ರಾರಂಭ ಆಯಿತು ಅನ್ನೋದು ನಮ್ಮ ಒಂದು ಭಾವನೆ. ಯಾಕಂದರೆ ನಾನು ಇಲ್ಲಿ ಈ ಪೂಜಾ ಧಾರ್ಮಿಕ ಕೇಂದ್ರ, ಪೂಜಾ ಧಾರ್ಮಿಕವನ್ನು ನಾನೇ ನೆರವೇರಿಸ್ತಾ ಇದ್ದೀನಿ. ಅದರಿಂದ ಅದು ನನ್ನ ಒಂದು ಭಾವನೆ. ಇಲ್ಲಾಂದರೆ ಎಷ್ಟೋ ವರ್ಷಗಳ ಕಾಲ ನಿಂತೋಗಿದ್ದಂಥ ಈ ಒಂದು ಆ, ಕೆಲಸ ನಮ್ಮ ಕಮಲಮ್ಮ ಆ, ಚಂದ್ರಣ್ಣನವರ ಮತ್ತು ಈ ಒಂದು ಆ, ದೇವಾಲಯ ಆ, ಏನೇ ಕಷ್ಟ ಸುಖ ಬಂದರೂ ನೀವು ಧೈರ್ಯವಾಗಿ ಪೂಜೆ ಪುರಸ್ಕಾರಗಳು ಮಾಡಿಕೊಂಡು ನಾವು ಇರ್ತೀವಿ ಅಂತ ಹೇಳ್ಬೋದು. ದೇವನಹಳ್ಳಿಯಿಂದ ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳಾದಂಥ ಅನಿಲ್ ಕುಮಾರಣ್ಣವರು ಮತ್ತು ಅವರ ಶ್ರೀಮತಿಯವರು, ಮತ್ತು ಸುನಿಲ್ ಕುಮಾರಣ್ಣವರು ಅವರ ಶ್ರೀಮತಿಯವರು, ಮತ್ತು ಸುದರ್ಶನ್ ಅವರು, ಇನ್ನೂ ಅನೇಕ ಅವರ ದೇವನಹಳ್ಳಿ ಕುಟುಂಬದವರಾಗಿರ್ಬೋದು, ಅಥವಾ ಹೊಸಕೋಟೆ ತಾಲೂಕು ಆ, ಕರಪನಹಳ್ಳಿ ಕುಟುಂಬದವರು ನರಸಿಂಹಪ್ಪ ನೇತ್ರಾವತಿ ಅವರಾಗಿರ್ಬೋದು, ಮತ್ತು ನಮ್ಮ ಊರಿನಲ್ಲಿ ಎಲ್ಲ ಪ್ರಮುಖ ಹಿರಿಯರು, ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಸನ್ನಿಧಾನಕ್ಕೆ ಆ, ಧನ, ತನು, ಮನು ಎಲ್ಲವನ್ನು ಅರ್ಪಿಸಿ ದೇವಾಲಯ ನಿರ್ಮಾಣ ಆಗಲಿಕ್ಕೆ ಆಗಿದೆ. ಈ ದೇವಾಲಯ ಯಾರದೇ ಸತ್ತಲ್ಲದಿನ ಇದು ಜಪ್ತಿ ಹೊಸಳ್ಳಿ ಗ್ರಾಮಕ್ಕೆ ಮಾತ್ರನೇ ಸೀಮಿತವಲ್ಲದೆ ಇಡೀ ಸಾರ್ವಜನಿಕ ಸತ್ತಾಗಿ ಇವತ್ತು ನಾವು ಈ ಮಾಧ್ಯಮಗಳ ಮುಖಾಂತರವಾಗಿ ನಮ್ಮ ಊರಿನ ಜನರ ಪ್ರಮುಖರ ಮತ್ತು ಹಿರಿಯರ ಕಿರಿಯರ ಮುಖಾಂತರವಾಗಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಅವ್ರಿಗೆಲ್ರಿಗೂ ತಿಳಿಯಪಡಿಸೋದೇನೆಂದರೆ, ಈ ದೇವಾಲಯ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ನಾವು ಯಾರೇ ಒಂದು ಪೂಜೆ ಪುನಸ್ಕಾರ ನೆರವೇರಿಸ್ಕೊಟ್ರು ಕೂಡ ಈ ಸ ಈ ಒಂದು ದೇವಾಲಯ ಸಾರ್ವಜನಿಕವಾಗಿ ದೇವಾಲಯ ದೇವಾಲಯವಾಗಿ ಏ, ಮುಂದುವರಿಯಲ್ಲ ಅನ್ನೋದು ನನ್ನ ಒಂದು ಬಯಕೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಈ ದೇವಾಲಯ ಯಾವತ್ತೂ ಯಾರು ಸತ್ತು ಅಲ್ಲ. ದಯವಿಟ್ಟು ಈ ದೇವಾಲಯಕ್ಕೆ ಸಹಕಾರ ಎಲ್ರಿಗೂ ಕೂಡ ನಾನು ಚಿರಋಣಿಯಾಗಿ ನಾನು ನನ್ನ ಒಂದು ಆ, ಧರ್ಮಧಾರ್ಮಿಕವಾದಂಥ ಒಂದು ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ.